ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ವೈಕುಂಠ ಏಕಾದಶಿ ಯಾವ ದಿನ ಆಚರಣೆ ಮಾಡಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಉಪವಾಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಇದಕ್ಕೆ ಸಂಬಂಧಪಟ್ಟಂಗೆ ಉಪವಾಸ ಯಾವ ರೀತಿ ಮಾಡಬೇಕು ಅಂದರೆ ಲಿಕ್ವಿಡ್ ಐಟಮ್ ತೊಗೋಬೋದಾ ಬೇಡವಾ, ತೊಗೊಳ್ಬೋದು ಅಂದರೂ ಕೂಡ ಯಾವ್ಯಾವುದನ್ನು ತೊಗೋಬೋದು ಅಂದರೆ ಜ್ಯೂಸ್ ಕುಡಿಬೋದಾ, ಕಾಫಿ ಟೀ ಕುಡಿಬೋದಾ, ಈ ರೀತಿ. ಕೆಲವರು ನೀರಾಹಾರಿಯಾಗಿರಬೇಕು ಅಂತಾರೆ, ನೀರು ಕೂಡ ಕುಡಿಬಾರ್ದಾ ಅಂತ ಪ್ರಶ್ನೆ ಇದೆ. ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಕೊಡ್ತಾ ಹಾಗೆ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋ ವಿಧಾನವನ್ನು ತಿಳ್ಕೊಳ್ಳೋಣ. ವಿಡಿಯೋನ ಕೊನೆ ತನಕ ನೋಡಿ. 10ನೇ ತಾರೀಕು 2025 ಶುಕ್ರವಾರ ವೈಕುಂಠ ಏಕಾದಶಿ. ಈ ದಿನ ಸ್ವರ್ಗದ ಬಾಗಿಲು ಕೂಡ ತೆರೆದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಈ ದಿನ ಉಪವಾಸ ಇದ್ದು ವಿಷ್ಣುವನ್ನ ಆರಾಧನೆ ಮಾಡ್ತಾ ಈ ಒಂದು ಏಕಾದಶಿ ವ್ರತವನ್ನು ಮಾಡ್ತಾರೋ ಅಂತಹವ್ರಿಗೆ ಮೋಕ್ಷ ಸಿಗುತ್ತೆ, ಹಾಗೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಇದನ್ನ ಮುಕ್ಕೋಟಿ ಏಕಾದಶಿ ಅಂತಲೂ ಕರೀತಾರೆ. ವೈಕುಂಠ ಅಂದರೆ ವಿಷ್ಣುವಿನ ವಾಸಸ್ಥಾನ ಅಂತ ಅರ್ಥ. ಅಲ್ಲಿ ಯಾವುದೂ ಕೂಡ ಕೊರತೆ ಇರೋದಿಲ್ಲ, ಸದಾಕಾಲ ಭಗವಂತನ ಸಾನ್ನಿಧ್ಯದಲ್ಲಿ ಇರ್ಬೋದು. ಒಂದು ರೀತಿ ಪ್ರತಿಯೊಂದು ಜೀವಿಗೂ ಕೂಡ ಮೋಕ್ಷ ಸಿಗುವಂಥ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ತಪ್ಪದೆ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ದಿನ ಉಪವಾಸವಿದ್ದು ಮನೆಯಲ್ಲಿ ಪೂಜೆ ಮಾಡಿ ಅನಂತರ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನಿರ್ಮಾಣ ಮಾಡಿರುವಂಥ ಸ್ವರ್ಗದ ಬಾಗಿಲನ್ನು ಅಥವಾ ಉತ್ತರದ ದ್ವಾರವನ್ನು ಅಲ್ಲಿ ಪ್ರವೇಶ ಮಾಡಿ ಬರಬೇಕು. ಅಲ್ಲದೆ ಆ ದಿನ ಪೂರ್ತಿ ಭಗವಂತನ ಧ್ಯಾನದಲ್ಲಿಯೇ ಇರಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಆ ದಿನ ಪೂರ್ತಿ ಮನಸ್ಸಿನಲ್ಲೇ ಪಠನೆ ಮಾಡಬೇಕು. ಸಾಧ್ಯವಾದರೆ ವಿಷ್ಣುವಿನ ಅಷ್ಟೋತ್ತರ ಹೇಳ್ತಾ ಅರ್ಚನೆ ಮಾಡೋದು, ವಿಷ್ಣುವಿನ ಸಹಸ್ರನಾಮ ಪಠನೆ ಮಾಡೋದು, ನಾರಾಯಣ ಕವಚವನ್ನು ಪಠನೆ ಮಾಡೋದು, ನಿಮಗೆ ಯಾವುದು ಚೆನ್ನಾಗಿ ಪಠನೆ ಮಾಡೋದಕ್ಕೆ ಬರುತ್ತೆ ಅದನ್ನು ನೀವು ಆ ದಿನ ಪಠನೆ ಮಾಡ್ಬೋದು, ಬೆಳಗ್ಗೆ ಅಥವಾ ಸಂಜೆ. ಅಥವಾ ನಿಮಗೆ ಹೇಳೋದಕ್ಕೆ ಬರಲ್ಲ ಅಂದರೆ ಕೇಳೋದಾದರೂ ಮಾಡಿ. ಯಾವುದಾದ್ರೂ ಕೂಡ ಆಗಲ್ಲ ಅಂತ ಅಂದಾಗ ಮನಸ್ಸಿನಲ್ಲೇ ಬೆಳಗಿನಿಂದ ಸಂಜೆವರೆಗೂ ಅಂದರೆ ರಾತ್ರಿವರೆಗೂ ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮನಸ್ಸಿನಲ್ಲೇ ಹೇಳ್ತಾ ಇರಿ, ಭಗವಂತನ ಧ್ಯಾನ ಮಾಡ್ತಾ ಇರಿ. ನಾವು ಈ ವ್ರತಗಳನ್ನು ಮಾಡೋದು ಒಂದು ದಿನವಾದ್ರೂ ನಮ್ಮ ಇಂದ್ರಿಯಗಳು ಮತ್ತು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂದರೆ ಅದನ್ನು ನಾವು ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅಂತ. ಈಗ ಕಣ್ಣು ನೋಡಿದ್ದೆಲ್ಲ ಆಸೆ ಪಡುತ್ತೆ, ನಾಲ್ಗೆನೂ ಕೂಡ ಹಾಗೆ ಅಲ್ವಾ, ನೋಡಿದ್ದೆಲ್ಲ ತಿನ್ನಬೇಕು, ರುಚಿ ನೋಡಬೇಕು ಅಂತ ಅನಿಸುತ್ತೆ. ಈ ರೀತಿ ನಾವು ಇದನ್ನೆಲ್ಲ ಆ ದಿನ ಕಂಟ್ರೋಲ್ ಮಾಡ್ತಾ ಉಪವಾಸ ಆಚರಣೆ ಮಾಡ್ತಾ ನಮ್ಮ ಮನಸ್ಸು ಬೇರೆ ಬೇರೆ ಆಲೋಚನೆ ಮಾಡ್ದಂಗೆ ಸಂಪೂರ್ಣವಾಗಿ ಭಗವಂತನ ಧ್ಯಾನ ಮಾಡಬೇಕು. ಆ ಪೂಜೆಯಲ್ಲಿ ನಾವು ಮುಳುಗೋಗ್ಬೇಕು. ಈ ರೀತಿ ಒಂದಿನವಾದ್ರೂ ಕಳಿಬೇಕು ಅನ್ನೋದಕ್ಕೆ ಈ ರೀತಿ ಪೂಜೆ, ವ್ರತ, ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡ್ತಾ ಬಂದಿರೋದು. 10ನೇ ತಾರೀಕು ಶುಕ್ರವಾರ ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕು, ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಸಾರಿಸಿ ಕ್ಲೀನ್ ಮಾಡ್ಕೊಳ್ಳಿ, ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಬಟ್ಟೆಗಳನ್ನು ಧರಿಸ್ಕೊಂಡು ಆ ನಂತರ ನಿಮ್ಮ ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಲಕ್ಷ್ಮೀ ನಾರಾಯಣ ಅಥವಾ ನಾರಾಯಣ ಆಗಲಿ ಕೃಷ್ಣ ಆಗಲಿ ವಿಗ್ರಹ ಏನಾದರೂ ಇದ್ದರೆ ಬರೀ ನೀರಿನಿಂದ ಅಭಿಷೇಕನ ಮಾಡಿ. ತಾಮ್ರದ ಚೆಂಬಾಗಿರ್ಬೋದು, ಬೆಳ್ಳಿ ಚೊಂಬು ಅಥವಾ ಪಂಚಪಾತ್ರೆ, ಇದರಲ್ಲಿ ನೀರನ್ನು ತಗೊಳ್ಳಿ. ಅದಕ್ಕೆ ಒಂದೆರಡು ತುಳಸಿ ದಳನ ಹಾಕ್ಕೊಂಡು ಮೊದಲು ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹಕ್ಕೆ ಅಭಿಷೇಕ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಹತ್ರ ವಿಗ್ರಹ ಇಲ್ಲ ಅಂದರೆ ನೀವು ಅಭಿಷೇಕ ಮಾಡೋದು ಬೇಡ. ಹಾಗೆ ಫೋಟೋನ ಚೆನ್ನಾಗಿ ಒರೆಸ್ಕೊಳ್ಳಿ. ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ನೀವು ಗೆಜ್ಜೆ ವಸ್ತ್ರನ ಏರಿಸಿ ತುಳಸಿ ಮತ್ತು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೋದು. ವಿಗ್ರಹ ಇರೋರು ಅಭಿಷೇಕ ಮಾಡಿ ತುಂಬಾ ಒಳ್ಳೆಯದು. ಬರೀ ನೀರಿನ ಅಭಿಷೇಕ ಮಾಡಿ. ನೀರಿನಿಂದ ಅಭಿಷೇಕ ಮಾಡುವಾಗ ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳ್ಕೊಳ್ಳಿ. ಆಮೇಲೆ ಶುದ್ಧವಾದ ಕಾಟನ್ ಬಟ್ಟೆಯಿಂದ ವಿಗ್ರಹನ ಒರೆಸಿ ಗಂಧನ ಹಚ್ಚಬೇಕು. ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಗಂಧದ ಚಕ್ಕೆ ಇದ್ದರೆ ಅದನ್ನು ತೆಗೆದು ಪೂರ್ತಿ ಹಚ್ಚಿ ತುಂಬಾ ಒಳ್ಳೆಯದು ಅಂತ. ಅಥವಾ ನೀವೇನಾದರೂ ಗ್ರಂಥಿಗೆ ಅಂಗಡಿಯಿಂದ ಪೌಡ್ರನ್ನ ತಂದಿಟ್ಕೊಂಡಿದ್ದೆ ಅದನ್ನು ಕೂಡ ಹಚ್ಬೋದು. ಗಂಧ ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಆ ನಂತರ ತುಳಸಿ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ನಿಮ್ಮ ಪೂಜೆಯನ್ನು ಪ್ರಾರಂಭ ಮಾಡಿ. ತುಳಸಿ ಗಿಡದ ಮುಂದೆ ದೇವರ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಾದರೆ ಹೊಸಲಿನ ಮುಂದೆ ಕೂಡ ದೀಪವನ್ನು ಹಚ್ಚಬೇಕು, ಮಣ್ಣಿನ ದೀಪವನ್ನು. ನಿಮ್ಮ ಮನೆಯ ಮೇನ್ ಡೋರ್ಗೂ ಕೂಡ ತುಳಸಿನ ಹಾಕಬೇಕು. ಗೆಜ್ಜೆ ವಸ್ತ್ರನ ಹಾಕಿ ಮತ್ತೆ ಬೇರೆ ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬೋದು. ಮಾವಿನ ತೋರಣ ಕಟ್ಟೋದು ಅಥವಾ ಆ ಕಡೆ ಈ ಕಡೆ ಮಾವಿನ ಸೊಪ್ಪನ್ನು ಸಿಕ್ಸೋದು, ಈ ಥರನೂ ಮಾಡ್ಬೋದು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರವಾರದ ದಿನ, ಏಕಾದಶಿಯ ದಿನ, ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಯಥಾಶಕ್ತಿ ಉಪವಾಸವಿದ್ದು ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೀನಿ, ನನಗೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡಿ, ಲಕ್ಷ್ಮೀ ನಾರಾಯಣನನ್ನು ನೆನೆಸ್ಕೊಳ್ಳಿ, ಶಿವಪಾರ್ವತಿಯನ್ನು ನೆನೆಸ್ಕೊಳ್ಳುತ್ತಾ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಆ ಹೂವು ಮತ್ತು ಅಕ್ಷತೆಯನ್ನು ಗಣಪತಿಯ ಮುಂದೆ ಹಾಕಿ. ಸಾಧ್ಯವಾದಷ್ಟು ಆ ದಿನ ತುಳಸಿಯನ್ನು ಹೆಚ್ಚಾಗಿ ತಂದಿಟ್ಕೊಳ್ಳಿ. ಅದನ್ನೆಲ್ಲ ಬಿಡಿಸಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡುತ್ತಾ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಜೊತೆಗೆ ಮಹಾಲಕ್ಷ್ಮಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಆಮೇಲೆ ತುಳಸಿಯಿಂದ ಅರ್ಚನೆ ಮಾಡುತ್ತಾ ಲಕ್ಷ್ಮಿಯ ಅಷ್ಟೋತ್ತರನ ಹೇಳ್ಕೊಳ್ಳಿ. ನಿಮಗೆ ಹೇಳೋಕೆ ಬರಲ್ಲ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಳ್ಳಿ. 108 ಸಲ ಹೇಳ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ನಿಮಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅಂತಂದರೆ ಅರ್ಚನೆ ಎಲ್ಲ ಮುಗಿದ ಮೇಲೆ ಕೂತ್ಕೊಂಡು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಹೇಳೋದಕ್ಕೆ ಬರಲ್ಲ ಅಂದರೆ ನಿಮ್ಮ ಅರ್ಚನೆ ಎಲ್ಲ ಮುಗಿದ ಮೇಲೆ ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣನ್ನು ತಾಂಬೂಲದ ಜೊತೆಗೆ ನೈವೇದ್ಯಕ್ಕೆ ಇಡಬೇಕು. ಅದ್ರ ಜೊತೆಗೆ ಒಂದು ತುಳಸಿ ದಳನ ಇಡಬೇಕು. ಭಗವಂತನಿಗೆ ನೈವೇದ್ಯ ತೋರಿಸಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಬೆಳಗ್ಗೆ ಬೇಗ ಪೂಜೆ ಮುಗಿದ್ರೆ ಮನೆಯ ಹತ್ತಿರದಲ್ಲಿ ಇರುವ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಎಲ್ಲ ದೇವಸ್ಥಾನದಲ್ಲೂ ಸ್ವರ್ಗದ ಬಾಗಿಲು ಅಂದರೆ ಉತ್ತರದ ಬಾಗಿಲನ್ನು ನಿರ್ಮಾಣ ಮಾಡಿರ್ತಾರೆ. ಅದರೊಳಗಡೆ ಹೋಗಿ ಬರಬೇಕು, ಅಂದರೆ ಅದನ್ನು ಪ್ರವೇಶ ಮಾಡಿ ಬರಬೇಕು. ಇನ್ನು ಉಪವಾಸ ಯಾವ ರೀತಿ ಮಾಡಬೇಕು, ಇದರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಬನ್ನಿ ತಿಳ್ಕೊಳ್ಳೋಣ.
ಏಕಾದಶಿ ಉಪವಾಸ ಆತ್ಮದ ಶುದ್ಧೀಕರಣದ ಮಾರ್ಗವಾಗಿರುತ್ತೆ. ಈ ಒಂದು ಉಪವಾಸವನ್ನು ಉಪವಾಸ ವ್ರತ ಅಂತ ಕರೀತಾರೆ. ಅಲ್ಲದೆ ಕೆಲವೊಂದಷ್ಟು ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು. ಯಾವುದು ಆ ನಿಯಮಗಳು ಅಂತಂದರೆ, ಏಕಾದಶಿಯಂದು ವಿಷ್ಣುವಿನ ಆರಾಧನೆ ಮಾಡಲಾಗುತ್ತೆ. ಏಕಾದಶಿ ಉಪವಾಸ ಅತ್ಯಂತ ಫಲಪ್ರದ ಉಪವಾಸದಲ್ಲಿ ಒಂದು. ಉಪವಾಸದ ಮಹತ್ವವನ್ನು ವಿಷ್ಣು ಯುಧಿಷ್ಠರಿಗೆ ಈ ರೀತಿ ಹೇಳ್ತಾರೆ. ನಿಜವಾದ ನಿಷ್ಠೆಯಿಂದ ಭಗವಂತನ ಆರಾಧಕರು ಈ ದಿನ ಆತ್ಮಶುದ್ಧಿ ಮಾಡ್ಕೊಳ್ಳೋಣ ಹಾಗೂ ಮೋಕ್ಷ ಪಡೆಯಲು ಈ ದಿನ ಉಪವಾಸ ಆಚರಣೆ ಮಾಡಬೇಕು. ಮೋಕ್ಷವೇ ಮಾನವನ ಜೀವನದ ಮುಖ್ಯ ಉದ್ದೇಶದ ಕಾರಣ. ಈ ಆಚರಣೆ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಉಪವಾಸ ಮಾಡಲು ಕೆಲವೊಂದಿಷ್ಟು ನಿಯಮಗಳು ಇರುತ್ತೆ. ಅದೇನೆಂದರೆ, ಮೊದಲನೇದಾಗಿ ಗರ್ಭಿಣಿ ಸ್ತ್ರೀಯರು, ಆಶಕ್ತರು, ವೃದ್ಧರು ಮತ್ತು ಮೆಡಿಸನ್ಗಳನ್ನ ತಗೊಳ್ಳೋರು, ಆರೋಗ್ಯ ಸಮಸ್ಯೆ ಇರೋರು ಉಪವಾಸವನ್ನು ಮಾಡಬಾರ್ದು. ಹಾಗೆ ಕರೆದಿರುವಂಥ ಬೇಯಿಸಿರುವಂಥ ಪದಾರ್ಥಗಳನ್ನು ತಗೋಬಾರ್ದು. ನೀರಾಹಾರಿಯಾಗಿ ನಿರಜಲ ಉಪವಾಸ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ನೀರು ಕೂಡ ಸೇವಿಸದೆ ಉಪವಾಸ ಮಾಡೋದು ತುಂಬಾ ಒಳ್ಳೆಯದು. ಆದರೆ ತುಂಬ ಜನಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀರನ್ನು ಕುಡಿಬೋದು. ಯಾವುದೇ ಹಣ್ಣುಗಳು ಅಥವಾ ಹಣ್ಣಿನ ರಸ ಕುಡಿಬೋದು ಮತ್ತು ಹಣ್ಣುಗಳನ್ನು ತಿನ್ಬೋದು. ಇನ್ನೂ ಹೆಚ್ಚು ಅಂದರೆ ಕೆಲವರಿಗೆ ಉಪವಾಸ ಇದ್ದಾಗ ತುಂಬ ತಲೆನೋವು ಬರುತ್ತೆ. ಹಾಗಾಗಿ ಹಾಲು ಅಥವಾ ಕಾಫಿ, ಟೀ ಇಂಥದ್ದನ್ನು ಕೂಡ ಕುಡಿಬೋದು. ಮತ್ತು ಹಾಲಿನ ಪದಾರ್ಥಗಳು ಯಾವುದೇ ರೀತಿ ಪದಾರ್ಥ ಆಗಿರ್ಬೋದು, ಅದರಲ್ಲಿ ಏನಾದರೂ ಪಾಯಸ ಆದರೂ ಮಾಡಿಕೊಂಡು ಅದನ್ನು ತಿಂತೀವಿ ಅಂದರೆ ಖಂಡಿತ ತಿನ್ಬೋದು. ಆದರೆ ಬೇಯಿಸಿದ ಮತ್ತು ಕರಿದ ಪದಾರ್ಥಗಳನ್ನು ತಿನ್ನಬಾರ್ದು. ಅಂತಂದರೆ ಆರೋಗ್ಯದ ದೃಷ್ಟಿಯಿಂದ ಕೆಲವೊಂದನ್ನು ಮಾಡ್ಕೋಬಾರ್ದು. ಧಾನ್ಯಗಳನ್ನು ಬಿಟ್ಟು ಬೇರೆ ಪದಾರ್ಥಗಳನ್ನ ಸೇವಿಸ್ಬೋದು. ಹಾಗೆ ಉಪವಾಸದ ಸಮಯದಲ್ಲಿ ಯಾವುದೇ ರೀತಿಯ ಹಿಟ್ಟು ಅಂದರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನು ಕಲಸಿ ದೋಸೆ ಹಾಕ್ಕೊಂಡು ತಿನ್ನಬಹುದು, ಚಪಾತಿ ತಿನ್ಬೋದು ಅಂತ ಇರುತ್ತೆ ಅಲ್ವಾ. ಬೇರೆ ಬೇರೆ ಉಪವಾಸದಲ್ಲಿ ಇರುತ್ತೆ ಇಂಥದ್ದು ತಿನ್ಬೋದು ಅಂತ. ಆದರೆ ವೈಕುಂಠ ಏಕಾದಶಿನಲ್ಲಿ ಏಕಾದಶಿ ವ್ರತದಲ್ಲಿ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಇಂಥ ಪದಾರ್ಥಗಳನ್ನು ತಿನ್ನಬಾರ್ದು. ಅಕ್ಕಿ, ಗೋಧಿ, ಬೇಳೆಕಾಳುಗಳು, ಯಾವುದೇ ರೀತಿಯ ಕಾಳುಗಳು, ದ್ವಿದಳ ಧಾನ್ಯ ಅಂತ ನಾವು ಏನು ಕರಿತೀವೋ ಹುರುಳಿಕಾಳು, ಅವರೆಕಾಳು ಈ ಥರದ್ದು ಯಾವುದೇ ಧಾನ್ಯಗಳಾಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ ಅಂಥದ್ದು ಯಾವುದನ್ನು ಪದಾರ್ಥಗಳನ್ನು ತಿನ್ನೋ ಹಾಗೆ ಇಲ್ಲ. ಆ ದಿನ ಇದನ್ನೆಲ್ಲ ಬಿಟ್ಟು ಬೇರೆ ನೀವೇನಾದರೂ ಹಾಲಿನ ಪದಾರ್ಥ ಏನಾದರೂ ಒಂದು ಸ್ವೀಟ್ ಬೇಕಾದರೆ ಮಾಡಿಕೊಂಡು ತಿನ್ಬೋದು. ಏಕಾದಶಿ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಉಪವಾಸವನ್ನು ಶುರು ಮಾಡಿದರೆ ಮಾರನೇ ದಿನ ದ್ವಾದಶಿಯ ದಿನ ಬೆಳಗ್ಗೆ 8 ಗಂಟೆ ತನಕ ಉಪವಾಸ ಇರಲೇಬೇಕು. ಅಂದರೆ 8 ಗಂಟೆ ಒಳಗೆ ನೀವು ಉಪವಾಸವನ್ನು ಬಿಡ್ಬೋದು. ಅಷ್ಟರೊಳಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಆನಂತರ ನೀವೇನಾದರೂ ತಿಂದು ಭಗವಂತರಿಗೂ ಕೂಡ ಏನಾದರೂ ಆ ದಿನ ನೈವೇದ್ಯಕ್ಕೂ ಇಟ್ಟು ಪೂಜೆ ಮಾಡಿ ಆನಂತರ ನೀವೇನಾದರೂ ಟಿಫನ್ ಏನಾದರೂ ಮಾಡ್ಕೋಬೋದು. ಏಕಾದಶಿ ಆದ ಮಾರನೇ ದಿನ ನೀವೇನು ಬೇಕಾದ್ರೂ ತಿನ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಈ ರೀತಿ ಏಕಾದಶಿ ಉಪವಾಸ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರು ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ಉಪವಾಸ ಮಾಡಿ. ಸ್ವಲ್ಪ ಆರೋಗ್ಯ ಚೆನ್ನಾಗಿದೆ, ನಿಮಗೆ ಉಪವಾಸ ಇರ್ತೀವಿ ಅನ್ನೋರು ನೀವು ನೀರು ಕುಟ್ಕೊಂಡು ಉಪವಾಸ ಮಾಡ್ಬೋದು.
ಯಾವುದೇ ಹಣ್ಣುಗಳು, ಯಾವುದೇ ಹಣ್ಣಿನ ರಸವನ್ನು ಕುಡಿದು ನೀವು ಉಪವಾಸವನ್ನು ಮಾಡ್ಬೋದು. ಇನ್ನೂ ಸ್ವಲ್ಪ ನಮಗೆ ಆಗಲ್ಲ, ಮೆಡಿಸನ್ ತಗೋತಾ ಇದ್ದೀವಿ ಅಂದರೆ, ಆದರೂ ಉಪವಾಸ ಮಾಡಬೇಕು ಅಂತ ಆಸೆ ಇದ್ದರೆ ಸಬ್ಬಕ್ಕಿಯಿಂದ, ಅಂದರೆ ಸಬ್ಬಕ್ಕಿಗೆ ಹಾಲಾಕಿ ಪಾಯಸ ಮಾಡಿ ಅಥವಾ ಉಪ್ಪಿಟ್ಟು ಮಾಡಿ, ಈರುಳ್ಳಿ ಮಾತ್ರ ಹಾಕಬಾರ್ದು, ಹಾಗೇ ಉಪ್ಪಿಟ್ಟು ಮಾಡಿ ತಿನ್ಬೋದು. ಈ ರೀತಿ ಕೂಡ ನೀವು ಮಾಡಿಕೊಂಡು ಉಪವಾಸವನ್ನು ಆಚರಣೆ ಮಾಡ್ಬೋದು. ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಲ್ವಾ? ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೇನಾದರೂ ಇದಕ್ಕಿಂತ ಮಾಹಿತಿಗಳು ಸಿಕ್ಕಿದ್ರೆ ನನಗೂ ತಿಳಿಸಿ. ಶ್ರದ್ಧೆ ಭಕ್ತಿಯಿಂದ ಭಗವಂತನನ್ನು ಆರಾಧನೆ ಮಾಡುತ್ತಾ ಉಪವಾಸ ಮಾಡ್ತಾ ಈ ವರ್ಷದ ಮೊದಲ ವೈಕುಂಠ ಏಕಾದಶಿನ ಆಚರಣೆ ಮಾಡೋಣ. ನಿಮಗೆಲ್ಲರಿಗೂ ಈ ಮಾಹಿತಿ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.